ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮಮ್ಮ ಪಿಜ್ಜಾ ಮಾಡ್ತಿದ್ದಾರೆ.
ಪಿಜ್ಜಾ ಬೇಸ್ ಕಟ್ ಮಾಡ್ಕೊಂಡ.
ಹೆಂಗಿರುತ್ತೆ ತಿನ್ಬಿಟ್ಟು ಬದುಕಿರ್ತೀವ ಇಲ್ವಾ ಅಂತ ನೋಡೋಣ ಬನ್ನಿ.
ನಮ್ಮ ಅಕ್ಕನ ಮಗಳು ಬಂದಿದ್ದಾಳೆ ಹೇಳ್ಕೊಡೋಕ್ಕೆ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಅವಳೊಂದ್ಸಲ ಯೂಟ್ಯೂಬಲ್ಲಿ ನೋಡಿ ಮಾಡಿದ್ಲಂತೆ. ಸೊ ನಾವು ಇವತ್ತು ಟ್ರೈ ಮಾಡೋಣ. ಓವನ್ ತಂದಿದ್ವಿ ಹೊಸ್ದಾಗಿ, ನೋಡಿ ಓವನ್ನು ತೊಗೊಂಬಂದಿದ್ವಿ. ಒಂದ್ಸಲ ಟ್ರೈ ಮಾಡಿರಲಿಲ್ಲ. ಸೊ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀವಿ, ಎಲ್ಲ ಹೆಚ್ಚಿ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ,
ಸಬ್ಸ್ಕ್ರೈಬ್ ಆಗಿ,
ಹಾಗೆ ಲೈಕ್ ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ.
ಆ ಗಂಟೆನೂ ಒತ್ತಿ.
ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗೇನೇನು ಹಾಕೋದು
ಅದು ತಗ ಕಟ್ ಮಾಡ್ಕೊ.
ಇದು
ಇದನ್ನ ಅದನ್ನೇನು ವಾಶ್ ಮಾಡೋದು ಬೇಡವಾ? ಇದು ರೆಡಿ,
ಅದು ಬೇಡ.
ಅದನ್ನೇ ಲಾಂಚ್ ಮಾಡ್ತಾರೆ.
ಇದನ್ನು ರೆಡಿಮೇಡ್ ತೊಗೊಂಬಂದಿದ್ದೀವಿ ಪಿಜ್ಜಾ ಬೇಸ್ನ.
ಪಿಜ್ಜಾ ಬೇಸ್
ಅದಕ್ಕೆ ಏನೇನು ಹಾಕಬೇಕು ಅದನ್ನು ಪನ್ನೀರು ಚೀಸು ಎಲ್ಲ ತೊಗೊಂಬಂದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಒಂಚೂರು ಹೆಚ್ಕೊಳೋಣ, ಒಂಚೂರು ಮೇಲೆ ಪನ್ನೀರ್ ಇಕ್ಕಕ್ಕೆ.
ಈಗ ಇದನ್ನ ಇದಕ್ಕೆ ಡೈರೆಕ್ಟ್ ಹಿಂಗೆ ಇಡೋದಾ ಇದ್ರ ಮೇಲೇನೆ?
ಅದಕ್ಕೇನು ಕೊಟ್ಟಿಲ್ವಾ?
ಅದು
ಇದು ಇದು ಕೇಕ್ದು,
ಹ್ಞೂ.
ಏ ಇಕ್ಬೋದು ಎಲ್ಲಾನು ಅದಕ್ಕೆ ಇಕ್ಕದಿಕ್ಕು. ಕೇಕ್ದು ಅಂತ
ಇದು ಕೇಕ್ದು ಮನೆ, ಇದಲ್ಲ, ಇದೇ ಡೈರೆಕ್ಟ್ ಹಿಂಗೆ.
ಅದ್ರ ಮೇಲೆ ಇಡೋದು. ಹ್ಞೂ.
ಎರಡು ಒಟ್ಟಿಗೆ ಇಡೋಣ ಆಗುತ್ತಾ?
ಏ ಬೇಡ.
ಏ ಬೇಡ.
ಆಗಲ್ಲ ಜಾಗ, ಒಂದೊಂದೇ ಇಡೋಣ ಬಿಡು. ಹಾಂ, ಈಗ
ಎಲ್ಲ ಕೆಳಗಡೆ ಕಟ್ ಮಾಡ್ಬಿಡಿ ಒಂಚೂರು.
ಬೇಡ, ಇರಲಿ ಬಿಡು, ಬೆನ್ಮೇಲೆ ಇದಾಗುತ್ತೆ ಸಾಕಾ.
ಹ್ಞೂ ಹ್ಞೂ.
ಇದಕ್ಕೆ ಏನೇನು ಹಾಕೋದು ಅಂತ ಈಗ ಕ್ಯಾಮ್ರಾ ಹಿಡ್ಕೋತೀನಿ, ಹಂಗಾದ್ರೇ ಸರಿ ಹೋಗೋದು. ಅದು ಅಲ್ಲಿ ಹಿಂಗೆ ತೋರ್ಸೋಕ್ಕಾಗಲ್ಲ, ಇಲ್ಲಿ ನೀನು ಹಿಡ್ಕೋ ತೋರಿಸ್ಪ. ಹಾಂ, ಈಗ ಇದಕ್ಕೆ ಏನಿದು ಹಚ್ತಾ ಇರೋದು?
ಪಿಜ್ಜಾ ಸಾಸ್
ಪಿಜ್ಜಾ ಸಾಸ್ ಅಂತ ಇದು.
ಸ್ಪ್ರೆಡ್ ಮಾಡಿಬಿಡು.
ಇದನ್ನ ಹಚ್ಚೋಣ. ಇದೇನಿದು
ಅದು ಅದೇನೆ ಸಾಲಿಲ್ಲ ಅಂದರೆ.
ಈ ಥರ ಫುಲ್ಲು ನೀಟಾಗಿ ಕವರ್ ಆಗಂಗೆ ಹಚ್ಚೋದು.
ಹ್ಞೂ.
ಓಕೆ,
ಅದೇನು ಬೇಡ ತಗ.
ಬ್ರಷ್ಷು ಇಲ್ಲ ಅಲ್ಲಿ ಬಚ್ಚದ ಮೇಲಿದೆ.
ಅಲ್ಲುಜ್ಜ ಬ್ರಷ್ಷು ನಾವು ಸ್ಪೂನ್ನಲ್ಲೇ ಹಚ್ತೀವಿ. ಹಾಂ, ಓಕೆ. ಹ್ಞೂ, ಆಮೇಲೆ ಇನ್ಯಾವ ಸಾಸು? ಇದು ಚೀಸು ಮತ್ತು ಪನ್ನೀರನ್ನ ತುರಿದಿಟ್ಕೊಂಡಿದ್ದೀವಿ. ಇದ್ಯಾವ ಸಾಸು?
ಎರಡು ಅಷ್ಟೇ.
ಎರಡೂ ಹಾಕ್ದಾ?
ಹ್ಞೂ ಅಷ್ಟೇ.
ಓಕೆ. ಹಾಂ, ಆಮೇಲೆ ಇನ್ನೇನು ಹಾಕೋದಿಕ್ಕೆ?
ಅದನ್ನಿಡು, ಇಟ್ಬಿಟ್ಟು ಚೂರು ಮೇಲೆ ಕೆಳಗೆ ಒಂಚೂರು ಚೀಸ್ ಹಾಕಿ, ಅದನ್ನೆಲ್ಲ ಇಟ್ಬಿಟ್ಟು ಮೇಲೆ ಒಂಚೂರು ಚೀಸ್ ಹಾಕು.
ಚೀಸ್ ಹಾಕ್ಲಾ ಫಸ್ಟು?
ಹ್ಞೂ, ಚೂರೇ ಚೂರು ಹಾಕು.
ಓಕೆ, ಇದ್ರ ಮೇಲೆ ಸ್ವಲ್ಪ ಚೀಸು.
ಒಂದೇ ಕಡೆಗೆ ಹಾಕ್ಬೇಡಿ.
ಇಲ್ಲಪ್ಪ, ಫುಲ್ಲು ಸ್ಪ್ರೆಡ್ ಆಗಂಗೆ ಹಾಕ್ತೀನಿ.
ಏ ಕೌನ್ ರೇ ಅವನೇ?
ಅದು ಮುಂದಕ್ಕೆ ಬರಲ್ಲ ನಂಗಿಲ್ಲ ಅಂದ್ರೆ ಹೇಳ್ತಿದ್ದೆ. ದೇವಕಿಯವನೇ.
ಹ್ಞೂ ಓಕೆ.
ಅದಿಡು ಒಂದೊಂದೇ.
ಇನ್ನು ಇದನ್ನು ಹೆಚ್ಚಿಟ್ಕೊಂಡಿದ್ವಿ. ಪನ್ನೀರ್ ಸ್ವಲ್ಪ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಬಿಗ್ಗದು.
ಕ್ಯಾಪ್ಸಿಕಮ್ ಅದೇ ಮೆಣಸಿನ್ಕಾಯಿ ಅನ್ನೋಕೆ ದೊಡ್ಡ ಮೆಣಸಿನ್ಕಾಯಿ ಅನ್ನೋದು ಅಷ್ಟೇ ಕನ್ನಡದಲ್ಲಿ.
ಕ್ಯಾಪ್ಸಿಕಮ್ ಬೇರೆ, ಚಿಲ್ಲಿ ಬೇರೆ, ಅವ್ರು ಅರ್ಥ ಮಾಡ್ಕೊಂತಾರೆ.
ಅಯ್ಯೋ,
ನಮ್ಮನೇಲಿ ಒಂದು ಕರಿ ಚಿಲ್ಲಿ ಇದೆ ನೋಡಿ, ಕರಿ ಚಿಲ್ಲಿ.
ಅಲ್ಲ, ನೀನು ಬಿಗ್ಗುದು ಕರಿ ಚಿಲ್ಲಿ ಯಾವತ್ತೂ ಇರಲ್ಲ. ನಾನು ಬಿಳಿ ಚಿಲ್ಲಿ.
ಕರಿತೀರಿ ಇರಲ್ವಂತೆ. ಇದು ಇಡು ಸಾಕು, ಆನಿಯನ್ ಇಡು.
ಬಿಳಿ ಚಿಲ್ಲಿ ಸಾಕಾ?
ಅಮ್ಮ ಹೇಳಮ್ಮ ಯೂಟ್ಯೂಬ್ ಅವ್ರಿಗೆ ನಾನು ಕರಗಿದ್ದೀನ ಬೆಳಗಿದ್ದೀನ ಅಂತ.
ಈಗ ಆನಿಯನ್ನು. ಅಯ್ಯೋ, ಫುಲ್ ಫಿಗರ್ ನೀನು.
ಅಮ್ಮ ಒಂಚೂರು
ಓಕೆನಾ? ಅಷ್ಟು ದೂರ ಹಿಡಿಬೇಡ, ಬಾ ಇಲ್ಲಿಡಿ. ಹಾಂ, ಇದ್ರ ಮೇಲೆ ಈಗ
ಇದು ಒಂದು ಎರಡು ಪೀಸ್ ಇಡು.
ಹಿಂಗ.
ಹ್ಞೂ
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 ಸಾಕಾ?
ಸಾಕು, ಅದ್ರ ಮೇಲೆ ಹಾಕು.
ಈಗ ಅದ್ರ ಮೇಲೆ ಚೀಸ್ ಮತ್ತೆ.
ಹ್ಞೂ ಇದು ಒಂಚೂರು ಹಾಕು, ತುರಿದು ಬೇಕು.
ಈಗ ಇದ್ರ ಮೇಲೆ ಪನ್ನೀರು.
ಏ ಕೌನ್ ರೇ ಉನೇ.
ಚೀಸ್ ಹಾಕಿ ಸಾಕು.
ಚೀಸ್ ಮತ್ತೆ ಒಂಚೂರು ಹಾಕಮ್ಮ.
ಅಯ್ಯೋ, ಚೀಸ್ ಬರ್ಗೆಟ್ಟವ್ರು ಇವರು.
ಎಕ್ಸ್ಟ್ರಾ ಚೀಸ್ ಹಾಕ್ಬೇಕು.
ಚೀಸ್ ಹಾಕಿದ್ರೆ ಚೆನ್ನಾಗಿ ಬರೋದು.
ಹ್ಞೂ ಚೀಸ್ ಹಾಕ್ಬೇಕು.
ಇಲ್ಲಾಂದ್ರೆ ತಿನ್ನಕ್ಕಾಗಲ್ಲ, ಗಟ್ಟಿ ಗಟ್ಟಿ ಅನ್ಸುತ್ತೆ.
ಅಯ್ಯೋ ಅಯ್ಯೋ ಅಯ್ಯೋ, ಸ್ವರ್ಣಗೌರಿ
ಹ್ಞೂ ಮಮ್ಮಿ.
ಬಾರೆ ಆಚೆಗೆ.
ಹಾಕೊಂಡಿರೋ
ಕೈ ತೊಳ್ದೋ ಇಲ್ವೋ? ಎಲ್ಲರಿಗೂ ಹೇಳ್ತಾನೆ. ಈಗ
ಪಿಜ್ಜಾ ಸೀಸ್ನಿಂಗ್ ಹಾಕು ಮೇಲೆ ಹಿಂಗೆ ಸ್ಪ್ರಿಂಕಲ್ ಅಷ್ಟೆ.
ಅದೆಲ್ಲ ಆಮೇಲೆ ಅಲ್ವಾ?
ಅದ್ರ ಮೇಲೆ ಇಲ್ಲಿ ಅವರಿಗೆ ಚಿಲ್ಲಿ ಫ್ಲೇಕ್ಸ್ ಆಮೇಲೆ ಹಾಕೋಣ, ಅದು ಸೀಸನಿಂಗ್ ಸ್ವಲ್ಪ.
ಆಮೇಲೆ ಇದು ಇದರಲ್ಲೇ ಹಾಕ್ಬೇಕಾ?
ಹ್ಞೂ
ಓಕೆ.
ಮತ್ತೆ ಕ್ಲೋಸ್ ಮಾಡೋದು.
ಮತ್ತೆ ಅದ್ರ ಮೇಲೆ ಉದ್ದಕ್ಕೂ ಇದು ಸಾಕು.
ಹಾಂ, ಇದೇನಿದು, ಏನಿದೆ ಹೆಸರು?
ಪಿಜ್ಜಾ ಸೀಸ್ನಿಂಗ್.
ಸೀಸ್ನಿಂಗ್.
ಹಾಂ
ಓಕೆ, ಸೀಸ್ ಮಾಡೋದು ಪಿಜ್ಜಾನೀಗ. ಇಷ್ಟೆಲ್ಲ ಹಾಕಿದ್ಮೇಲೆ ಇದನ್ನು ಪಿಜ್ಜಾ ಸೀಸ್ನಿಂಗ್ ಅಂತಾರಂತೆ, ಇದನ್ನ ಹಾಕೋದು. ಸಾಕಾ?
ಹ್ಞೂ ಸಾಕು.
ಹ್ಞೂ,
ಈಗ ಮತ್ತೆ ಅದ್ರ ಮೇಲೆ ಇದಾಕ್ಬೇಕು ತಾನೆ
ಅನ್ನಕೋತು
ಇನ್ನು
ಸಾಸು? ಬೇಡವಾ?
ಸಾಸ ಬೇಡ, ಸಾಕು.
ಹಾಕಂಗಿಲ್ವಾ?
ಬೇಡ, ಅಷ್ಟೆ. ಈಗ ಓವನ್ನಲ್ಲಿ ಇಡೋಣ.
ಫಸ್ಟೇ ಹಾಕಿದ್ದು. ಪ್ರೀ ಹೀಟ್ ಏನೂ ಇಲ್ವಾ?
ಸ್ಮೆಲ್ ಬರ್ತಿದೆ ಈಗಲೇ ಪಿಜ್ಜಾದು.
ಹ್ಞೂ, ಅಂದರೆ
ಪ್ರೀ ಹೀಟ್ ಏನು ಮಾಡೋದು ಬೇಡವಾ?
ಅಂದರೆ
ಓವನ್ ಪ್ರೀ ಹೀಟ್ ಮಾಡೋದು ಬೇಡವಾ?
ಫಸ್ಟ್ ಹೀಟ್ ಮಾಡಿ ಆಮೇಲೆ ಇಡೋದಾ ಅಥವಾ ಆಮೇಲೆ ಏನಿಲ್ಲ, ಡೈರೆಕ್ಟ್.
ಹಾಂ, ಅವೆಲ್ಲ ಇಲ್ಲ, ಹಂಗೆ ಡೈರೆಕ್ಟ್.
ಈಗ ಇಟ್ಟಿದ್ದೀನಿ.
ನೆಕ್ಸ್ಟ್ ರೆಡಿ ಮಾಡಿ.
ಈಗ ಆನ್ ಮಾಡೋಣ. ಕರೆಂಟ್ ಐತಾ ಫಸ್ಟು? ಎಲ್ಲ ರೆಡಿ.
ಇಲ್ಲಿ ಹಾಕೊಂಡಿಲ್ವ?
ಈಗ
ಅದಕ್ಕೆ ಹೇಳೋದು ನಾನು ಹೆಂಡ್ತಿ ನಮ್ಮ ಹೆಂಗೆ ಅಂತ.
ಎಷ್ಟು ನಿಮಿಷ?
ಏ ಇದಾಕು ಕನ್ ಅಲಾರ್ಮ್ಕೋ.
15 ಮಿನಿಟ್ಸ್. ಎಷ್ಟು? ಫಸ್ಟ್ 10 ನಿಮಿಷ ಇಡು ನೋಡೋಣ. ಕರೆಂಟ್ ಹೋಯ್ತು.
ಹೇಳ್ದೆ ನಾನು. ಈಗ ಆನ್ ಮಾಡಿದ್ದೀವಿ, 5 ಮಿನಿಟ್ಸ್ ಇಟ್ಟಿದ್ದೀವಿ. ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವಾ, ನೋಡೋಣ ಅಂತೇಳಿ. 5 ಮಿನಿಟ್ಸಲ್ಲಿ ಆದರೆ ಓಕೆ, ಇಲ್ಲಾಂದರೆ ಮತ್ತೆ 10 ಮಿನಿಟ್ಸ್ ಇಡಬೇಕಾಗತ್ತೆ. ಬುಕ್ಕಲ್ಲಿ 15 ಮಿನಿಟ್ಸ್ ಕೊಟ್ಟಿದ್ದಾರೆ. ನಾವು ಹೊಸ್ದಾಗಿ ಮಾಡ್ತಾ ಇರೋದಲ್ಲ, ನೋಡೋಣ 5 ಮಿನಿಟ್ಸ್ ಫಸ್ಟು ಮಾಡಿ ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀವಿ.
ಸುಟ್ಟರೋ ವಾಸನೆ ಬರ್ತೈತೆ ತಾನೆ?
ಏನಿಲ್ಲ.
ನಂಗೆ ಬರ್ತೈತೆ.
ಚೀಸ್
ನಮ್ಮ ಅಕ್ಕನ ಮಗಳು ಫುಲ್ ಟೆನ್ಷನ್ ಆಗಿದ್ದಾಳೆ. ಯಾಕೆ ಅಂದರೆ ನಾವು ಒಂದ್ಸಲನೂ ಆನ್ ಮಾಡಿಲ್ವಲ್ಲ, ಏನೋ ಸ್ಮೆಲ್ ಬರ್ತಾಯಿದೆ, ಏನೋ ಸೌಂಡ್ ಬರ್ತಾಯಿದೆ ಅಂತ ಎದ್ರುಕೊಂಡು ಎಲ್ಲ ಬಂದು ಬಂದು ಬಗ್ ನೋಡ್ತಾ ಇದ್ದಾರೆ. ಓವನ್ನೇ ಆಗ್ತಾ ಇದೆ ಒಳಗಡೆ.
57 ಸೆಕೆಂಡ್ಸ್.
ಇನ್ನು 56 ಸೆಕೆಂಡ್ ಇದೆ. ಎಲ್ಲ ಉಬ್ತಾ ಇದೆ ಹಿಂಗೆ, ಬ್ರೆಡ್ ಉಬ್ದಂಗೆ. ನೋಡೋಣ. ಆಗಲಿಲ್ಲ 5 ಮಿನಿಟ್ಸ್ಗೆ. ಸೊ ಹಂಗಾಗಿ ಇನ್ನೂ 5 ನಿಮಿಷ ಇಟ್ಟಿದ್ದೀವಿ, 10 ನಿಮಿಷ ನೋಡೋಣ. ಅದರಲ್ಲಿ ಬುಕ್ಕಲ್ಲಿ 15 ಮಿನಿಟ್ಸ್ ಕೊಟ್ಟಿರೋದು. ಇನ್ನೂ 5 ನಿಮಿಷ ಆಗಿಲ್ಲ ಅಂದರೆ ಮತ್ತೆ 5 ನಿಮಿಷ ಇಡ್ತೀವಿ. ನೆಕ್ಸ್ಟು ಮಾಡೋದನ್ನ ಕರೆಕ್ಟಾಗಿ 15 ನಿಮಿಷಕ್ಕೆ ಇಟ್ಬಿಟ್ಟು ಮಾಡ್ತೀವಿ.
ಕಟ್ ಮಾಡಿದಾಯ್ತು. ಇವಾಗ ಅದು ಚಿಲ್ಲಿ, ಅದು ಏನಮ್ಮ, ಕಟ್ ಮಾಡಿದಾಯ್ತು. ಹಾಕ್ತಿದೀವಿ ಇವಾಗ.
ಮಾಡಿ ಹೇಳಿ. ನೋಡಿ ಕೊಡ್ತೇನೆ. ಬೇಡ, ಏನು ಬೇಡ ಬಿಡು. ಸೂಪರಾಗಿ ಬಂದಿದೆ.